ಮಾನ್ಯ ಸಂಸದರು ಶಾಸಕರ ಬಗ್ಗೆ ಏನಾದರೂ ಒಂದು ಟೀಕೆ ಮಾಡಿಲ್ಲ ಅಂತಂದರೆ ಅವ್ರಿಗೆ ರಾತ್ರಿ ನಿದ್ದೆ ಬರೋಲ್ಲ, ಅವತ್ತು ರಾತ್ರಿ ಊಟ ಸೇರಲ್ಲ ಅವ್ರಿಗೆ. ವಿಧಾನಸಭಾ ಕ್ಷೇತ್ರಕ್ಕೆ ನಿಮ್ಮ ಇಡೀ ಬಂಡವಾಳ ತೆರೆದ ಪುಸ್ತಕ ಆಗಿದೆ. ನಮ್ಮ ಸಂಸದರ ಮನೆ ಮುಂದ್ಗಡೆ ಬೇಕು ಅಂತಂದರೆ ಈಗ ನಾಲ್ಕೂವರೆಗೆ ಎ ಸಿ ಬಸ್ ಕಳಿಸ್ತೀವಿ. ಯಾಕಂದರೆ ಅವ್ರಿಗೆ ಎ ಸಿ ಇಲ್ದಿದ್ದು ಆಗಲ್ಲ ಪಾಪ ಸಂಸದರಿಗೆ. ಹಾಗಾಗಿ ಎ ಸಿ ಬಸ್ ಅವ್ರ ಮನೆಗೆ ಕಳಿಸ್ತೀವಿ. ಚಿಕ್ಕಬಳ್ಳಾಪುರನ ಸಿಂಗಪುರ್ ಮಾಡ್ತೀನಿ ಅಂತ ಹೇಳಿದ್ರೆ, ಬಾಪ ತೋರಿಸ್ತೀನಿ ಸ್ವಾಮಿ ಸಿಂಗಪುರ್ ಹೆಂಗೆ ಹೆಂಗಿದೆ ಅಂತ, ಬಾ ಬೆಳಗ್ಗೆ ನನ್ನ ಜೊತೇಲಿ ಬಾ, ಹಳ್ಳಿಗಳಿಗೆ ಕರ್ಕೊಂಡು ಹೋಗ್ತೀವಿ, ಸಿಂಗಪುರ್ ಹೆಂಗೆ ಅಭಿವೃದ್ಧಿ ಆಗಿದೆ ರೀ. ನೆಟ್ಟಿಗೆ ಯು ಜಿ ಡಿ ಇಲ್ಲ ರೀ, ಪಾಪ ಜನ ಒದ್ದಾಡ್ತಾ ಇದ್ದಾರೆ ರೀ. ಆ ಯು ಜಿ ಡಿ ಕ್ಲೀನ್ ಮಾಡ್ಸೋಕೆ ಶಾಸಕ ಪ್ರದೀಪ್ ಈಶ್ವರ್ ಬರಬೇಕಾಯ್ತು. ಶಾಸಕ ಪ್ರದೀಪ್ ಈಶ್ವರ್ ಅವರು ಆ ಚರಂಡಿಗಳನ್ನ ಕ್ಲೀನ್ ಮಾಡ್ಸೋಕ್ಕೆ ಶಾಸಕ ಪ್ರದೀಪ್ ಈಶ್ವರ್ ಬರಬೇಕಾಯ್ತಲ್ಲಪ್ಪ ಸ್ವಾಮಿ. ಹನ್ನೊಂದು ವರ್ಷದಲ್ಲಿ ನಿಮ್ಗೆ ಯಾವ ಕ್ಲೀನ್ ಮಾಡಿಸಿದೆ ಚರಂಡಿ? ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನು ಉನ್ನತ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡೋಗ್ತೀರಿ ಅಂತ ಹೇಳಿದ್ರಿ. ಮೊನ್ನೆಗೆ ಒಂದು ವರ್ಷ ಆಯಿತು. ಇಲ್ಲಪ್ಪ, ನಾನು ನನ್ನ ಕೊಡಿ ಸ್ವಾಮಿ, ನೀವೇನೇನು ಮಾಡಿದರೆ ಒಂದು ವರ್ಷದಲ್ಲಿ ಅಭಿವೃದ್ಧಿ ಕೆಲಸಗಳು ಅಂತ. ತಮ್ಮ ಒಂದು ವರ್ಷದ ಅಭಿವೃದ್ಧಿ ಏನು ಅಂತೇಳಿ ನಾನೊಂದು ಮಾಡಬೇಕಿತ್ತು, ಸಂದರ್ಭ ಬರಲಿ ಆಮೇಲೆ ಮಾಡೋಣ ಅಂತೇಳಿ ನಾನು ಸುಮ್ಮನೆ ಇದ್ದೆ. ಈಗ ಸಂದರ್ಭ ಬಂದಿದೆ. ಯಾಕಂದರೆ ಒಬ್ಬ ತಾಲೂಕು ಅಧ್ಯಕ್ಷ ಆಗಿ, ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಶಾಸಕರ ಬಗ್ಗೆ ಟೀಕೆ ಮಾಡಿದಾಗ ನನ್ನ ಜವಾಬ್ದಾರಿ ಪಕ್ಷದ ಪರವಾಗಿ, ಶಾಸಕರ ಪರವಾಗಿ ನಾನು ನೇರವಾಗಿ ಉತ್ತರ ಕೊಡಬೇಕಾಗುತ್ತೆ ಅವ್ರಿಗೆ. ಹಾಗಾಗಿ ಇವ್ರು ಹೇಳಿದ್ರು ಅಭಿವೃದ್ಧಿ ವಿಚಾರ ಮಾತಾಡಿದ್ರು. ಇವರೇನು ಹನ್ನೊಂದು ವರ್ಷಗಳಿಂದ ರಾಜಕಾರಣ, ನನ್ನ ಅಭಿವೃದ್ಧಿ ಅಂತೆಲ್ಲ ಶಾಸಕರು ಇವ್ರು ಮಾತಾಡ್ತಾರಲ್ಲ ಸಂಸದರು, ತಾವೇನೇನು ತಂದಿದ್ರಿ ಅನ್ನೋದು ದಾಖಲೆ ನಾನು ಕೇಳಬೇಕು. ನಾನು ಶಾ ಸಂಸದರಿಗೆ ತಮ್ಮ ಅಭಿವೃದ್ಧಿ ಏನು ಅನ್ನೋದನ್ನು ದಾಖಲೆ ಸಮೇತ ಕೊಡಬೇಕು. ನಾನು ನೇರವಾಗಿ ಅವ್ರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು, ಬಸ್ ಸ್ಟ್ಯಾಂಡ್ ಯಾರು ಮಾಡಿದ್ದು ಚಿಕ್ಕಬಳ್ಳಾಪುರದಲ್ಲಿ? ಯಾವ ಸಮ್ ಯಾವ ಕ್ಷೇತ್ರದಲ್ಲಿ, ಯಾವಾಗ ಯಾವಾಗ ಯಾವ ಸಂದರ್ಭದಲ್ಲಾಗಿದ್ದು? ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆಗಿದ್ದು. ಯಾರು ಮಾಡಿದ್ದು? ನಮ್ಮ ಲೋಕಸಭಾ ಕ್ಷೇತ್ರದ ಸಂಸದರು ಆಗಿನ ವೀರಪ್ಪ ಮೊಯ್ಲಿ ಅವರು ಮಾಡಿದ್ದು. ಗ್ರಂಥಾಲಯ ಯಾರು ಮಾಡಿದ್ದು? ಯಾರಪ್ಪ ಗ್ರಂಥಾಲಯ ಮಾಡಿದ್ದು ಸ್ವಾಮಿ? ಮಾಡಿದ್ದು ಲೋಕಸಭಾ ಕ್ಷೇತ್ರದ ಸಂಸದರು ಮಾಡಿದ್ದು. ಸರ್ಕಾರಿ ಆಸ್ಪತ್ರೆ ಯಾರು ಮಾಡಿದ್ದು? ಸರ್ಕಾರಿ ಆಸ್ಪತ್ರೆ ಕೂಡ ನಮ್ಮ ಲೋಕಸಭಾ ಕ್ಷೇತ್ರದ ಸಂಸದರು ಆಗಿದ್ದರು. ನೀವು ಅವಾಗಿನ ಕಾಲದಲ್ಲಿ ಶಾಸಕರಾಗಿರ್ಬೋದು, ಸರ್ಕಾರ ಕೊಟ್ಟಿದ್ದು ಯಾರ್ದು? ಯಾವ ಸರ್ಕಾರ ಇದ್ದಿದ್ದು? ಮಾಡಿದ್ದ್ಯಾರು? ಏನು ಹೇಳಿದ್ರೆ ನಾನು ಮಾಡಿದೆ ಅಂತ ಹೇಳ್ತೀರ. ಲೋಕಸಭಾ ಕ್ಷೇತ್ರದ ಆಗಿನ ಸಂಸದರು ವೀರಪ್ಪ ಮೊಯ್ಲಿ ಅವರು ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಅರ್ಥ ಆಯ್ತಾ, ಗ್ರಂಥಾಲಯ ಇರ್ಬೋದು, ಇವೆಲ್ಲ ಕೂಡ ವೀರಪ್ಪ ಮೊಯ್ಲಿ ಸಾಹೇಬರು ಮಾಡಿರ್ತಕ್ಕಂಥದ್ದು. ನಾನೇನೋ ಅಭಿವೃದ್ಧಿ ಮಾಡಿದ್ದೀನಿ ಅನ್ನೋ ವಿಚಾರಗಳು ಮಾತಾಡ್ತೀರ ತಾವು. ಅವರು ಮಾಡಿರ್ತಕ್ಕಂಥ ಕಾರ್ಯಗಳನ್ನ ಶಿಲಾಫಲಕ ಹಾಕ್ಕೊಂಡು ಟೇಪ್ ಕಟ್ ಮಾಡಿದ್ದು ಅಂತ ನಿಮ್ಮ ಅಭಿವೃದ್ಧಿ. ಏನೋ ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಿಗ ಅದು ಹಠಾತ್ತೂರಾಗಿ ಗೆದ್ದುಬಿಟ್ಟೆ ಅವ ಆ ಸಂದರ್ಭದಲ್ಲಿ. ಬಂದೆ, ಟೇಪ್ ಕಟ್ ಮಾಡಿದೆ. ಹೆಸ್ರೇನು ನನ್ನ ನಾನು ಮಾಡಿದೆ ಅನ್ನೋದನ್ನು ನಾನು ಅದಕ್ಕೆ ದಾಖಲೆ ಸಮೇತ ನಾನು ಕೊಡ್ತೀನಿ. ನಾನು ಆಲ್ರೆಡಿ ಇವತ್ತು ನಿನ್ನೆನೇ ಇವತ್ತು ಪ್ರೆಸ್ ಮೀಟ್ ಮಾಡಬೇಕಾದ್ರೆ ನಾನು ತರಬೇಕು ಅಂತ ಅಂದ್ಕೊಂಡೆ, ನಾನು ಮರ್ತುಬಿಟ್ಟೆ. ಇನ್ನೊಂದು ಸಲ ರಿಯಾಕ್ಟ್ ಮಾಡಿದಾಗ ಇಷ್ಟು ದಾಖಲೆ ಇದೆ, ಪುಸ್ತಕ ಸಮೇತ ಇದೆ. ವೀರಪ್ಪ ಮೊಯ್ಲಿ ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ದಾಗ ವೀರಪ್ಪ ಮೊಯ್ಲಿಯವರು ಮಾಡಿರ್ತಕ್ಕಂಥದ್ದು, ಸುಧಾಕರ್ ಇದರಲ್ಲಿ ಏನು ಪಾತ್ರ ಇಲ್ಲ ಅನ್ನೋದನ್ನು ನನ್ನ ಹತ್ರ ದಾಖಲೆ ಇದೆ. ನಾನು ದಾಖಲೆ ಬೇಕಾದ್ರೆ ನಿಮ್ಮ ಮಾಧ್ಯಮದಲ್ಲಿ ಕೊಡ್ತೀನಿ. ಆಮೇಲೆ ಏನು ಹೇಳ್ತಾರೆ, ಅವ್ವ ರಾವ ತಾತ ರಾವ ಅಂತೇಳಿ. ನಾ ಅಲ್ರಿ, ನಮ್ಮ ಮನೆ ಮನೆಗೆ ಹೋಗ್ತಾ ಇದ್ದಾರೆ ಶಾಸಕರು, ನಮ್ಮವರು ನಮ್ಮ ಶಾಸಕರು ಅನ್ನೋ ಪ್ರೋಗ್ರಾಮ್ನ ಇದನ್ನು ಇಡೀ ಚಿಕ್ಕಬಳ್ಳಾಪುರ ಅಲ್ಲ ದೇಶನೇ ಒಪ್ಕೊತಾ ಇದೆ. ಮಾ ನಮ್ಮ ಮಾನ್ಯ ಸಂಸದರು, ನಮ್ಮ ಸಂಸದರು ಅಂತೀನಿ, ನಮ್ಮ ಸಿ ಎಂ ಸಾಹೇಬರಾಗಿರ್ತಕ್ಕಂಥ ಸಿದ್ದರಾಮಯ್ಯಜಿಯವರು ಅವ್ರ ಪೇಜಲ್ಲಿ ಹಾಕ್ಕೊಂಡು ವಿಶ್ಲೇಷಣೆ ಮಾಡಿದ್ದಾರೆ ಅವ್ರ ಬಗ್ಗೆ. ಅಂಥ ಒಳ್ಳೆಯ ಕಾರ್ಯಕ್ರಮವನ್ನು ಟೀಕೆ ಮಾಡ್ತೀರಲ್ರಿ, ಏನು ಮಾಡ್ತಾಯಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಣ, ತಿಳ್ಕೊಬೇಕಲ್ವಾ? ಬನ್ನಿ, ನಾನು ನಾನು ಕರ್ಕೊಂಡು ಹೋಗ್ತೀನಿ ಬನ್ನಿ. ನಾಳೆ ಬೆಳಗ್ಗೆ ನೀವು ಬರಬೇಕು. ನಾಳೆ ನಮ್ಮವರು ನಮ್ಮ ಶಾಸಕರು ಕಾರ್ಯಕ್ರಮಕ್ಕೆ ಶಾಸಕರು ಬೆಳಗ್ಗೆ ಐದೂವರೆಗೆ ಐ ಬಿಲಿರ್ತಾರೆ. ನಿಮ್ಮ ಸಂಸದರ ಮನೆ ಮುಂದ್ಗಡೆ ಬೇಕು ಅಂತಂದರೆ ಈಗ ನಾಲ್ಕೂವರೆಗೆ ಎ ಸಿ ಬಸ್ ಕಳಿಸ್ತೀವಿ. ಯಾಕಂದರೆ ಅವ್ರಿಗೆ ಎ ಸಿ ಇಲ್ದಿದ್ದು ಆಗಲ್ಲ ಪಾಪ ಸಂಸದರಿಗೆ. ಹಾಗಾಗಿ ಎ ಸಿ ಬಸ್ ಅವ್ರ ಮನೆಗೆ ಕಳಿಸ್ತೀವಿ. ಅವರು ಅವ್ರ ಗಾನ ಭಜನೆ ಟೀಮ್ ಏನೇನಿದೆ ಎಲ್ಲರೂ ಕೂಡ ಕರ್ಕೊಂಬಂದು ಬೆಳಗ್ಗೆ ಐದುವರೆಗೆ ಬನ್ನಿ. ಎಲ್ಲಿಗೆ? ಗೊಲ್ಲಹಳ್ಳಿ ಪಂಚಾಯಿತಿ ಇಟಪನಹಳ್ಳಿ ಗ್ರಾಮದಲ್ಲಿ ನಡೀತದೆ ಕಾರ್ಯಕ್ರಮ. ಪ್ರತಿಯೊಬ್ಬ ಮನೆಗೆ ಹೋಗಿ, ದಲಿತರ ಮನೆಗೆ ಹೋಗಿ ಅವ್ರ ಕಷ್ಟ ಸುಖ ಕೇಳೋವಂಥ ಕೆಲಸಗಳು ಮಾಡ್ತಾಯಿದ್ದಾರೆ. ನಿಮ್ಗೇನಾದರೂ ತಾಕತ್ತಿದ್ರೆ ನೀವು ಅವ್ರ ಟೀಕೆ ಮಾಡೋ ಬದಲು ಬನ್ನಿ, ಜನಸೇವೆ ಮಾಡೋಣ. ನೀವೊಬ್ಬ ಸಂಸದರಿಲ್ಲ, ಈ ಸಂಸದರಿರಲ್ಲ, ಬನ್ನಿ. ತಾವು ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡಬೇಕ್ರಿ, ಸುಮ್ಮನೆ ಟೀಕೆ ಆರೋಪಗಳು ಮಾಡೋದಲ್ಲ. ಅಲ್ಲ, ಎಂಥ ಒಳ್ಳೆಯ ಪ್ರೋಗ್ರಾಮ್ ರೀ ನಮ್ಮವರು ನಮ್ಮ ಶಾಸಕರು, ಸಿ ಎಂ ಸಾಹೇಬರು ವಿಶ್ಲೇಷಣವಾಗಿ ಅವ್ರ ಪೇಜಲ್ಲಿ ಹಾಕ್ಕೊಂಡಿದ್ದಾರೆ, ಈ ದೇಶಾದ್ಯಂತ ಹೆಸರು ಮಾಡ್ತಾಯಿದ್ದಾರೆ ಶಾಸಕ ಪ್ರದೀಪ್ ಈಶ್ವರ್ ಅವರು. ನೀವು ಅವ್ರ ಬಗ್ಗೆ ಟೀಕೆ ಮಾಡ್ತಿರಲ್ಲಪ್ಪ. ಆಯಿತು, ನಮ್ಮ ಬಗ್ಗೆನೇ ಇಟ್ಕೊಳ್ಳೋಣ. ಎರಡು ವರ್ಷ ಆಯಿತು ನಾವು ಅಧಿಕಾರಕ್ಕೆ ಬಂದು, ಬನ್ನಿ ಅದು ಕೇಳಿ, ದಾಖಲೆ ಕೇಳಿ. ಶಿಡ್ಲಘಟ್ಟ ಸರ್ಕಲಲ್ಲಿ ವೇದಿಕೆ ಹಾಕಿರಿ ಸ್ವಾಮಿ. ಶಾಸಕರು ಬೇಡ ರೀ, ನಮ್ಮ ಬ್ಲಾಕ್ ಅಧ್ಯಕ್ಷರು ಇಬ್ಬರು ಇದ್ದೀವಿ, ತಾಲೂಕು ಅಧ್ಯಕ್ಷ ನಾನಿದ್ದೀನಿ, ನಾವೇ ಸಾಕಪ್ಪ ನಿಂಗೆ ಉತ್ತರ ಕೊಡೋಕ್ಕೆ, ಶಾಸಕರು ಯಾಕೆ ಬೇಕು? ಸುಮ್ಮನೆ ಕೆಣ್ಕೋದು. ಶಾಸಕರೇನೋ ರಿಯಾಕ್ಟ್ ಮಾಡಲಿ, ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಅಭಿವೃದ್ಧಿ ಕೆಲಸಗಳು ಮಾಡ್ತಾಯಿದ್ದಾರೆ, ಆತನ ಬಗ್ಗೆ ಏನನ್ನ ಕಪ್ಚುಕ್ಕೆ ತರಬೇಕು ಅಂಥೇಳಿ ಮಾಧ್ಯಮ ಬಂದುಬಿಟ್ರೆ ಸಾಕು ಅವ್ರ ಮೇಲೆ ಟೀಕೆ ಮಾಡೋದು. ಬಾ, ಟೀಕೆ ಮಾಡೋದೇನು, ನಾವು ಉತ್ತರ ಕೊಡ್ತೀವಿ ನಿಮಗೆ, ಅವರೇನು ಅವ್ರು ಬೇಕೇ ಆಗಿಲ್ಲ ಅವ್ರಿಗೆ, ನನ್ನ ಕಾರ್ಯಕರ್ತರು ನಾವೇ ಸಾಕು ನಮ್ಗೆ ಉತ್ತರ ಕೊಡೋದಕ್ಕೆ. ಹಾಗಾಗಿ ಆಮೇಲೆ ಇನ್ನೊಂದು ಹೇಳ್ತಾರೆ, ಒಂದು.